ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎರಡನೇ ರೂಪನಾತ್ಮಕ ಪರೀಕ್ಷೆ ಎಫ್ ಎ ಎರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎಲ್ ಬಿ ಎ ಆಧರಿಸಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀವಿ ಕಂಪ್ಲೀಟಾಗಿ. ಇದು ಆರನೇ ತರಗತಿ ಪ್ರಥಮ ಭಾಷೆ ಕನ್ನಡ. ಇದಕ್ಕಿಂತ ಮುಂಚೆ ನಾನು ಹಿಂದಿಯಲ್ಲಿ ವಿಡಿಯೋ ಹಾಕಿದ್ದೀನಿ, ಸೈನ್ಸಲ್ಲಿ ಹಾಕಿದ್ದೀನಿ, ಎಸ್ ಎಸ್ ಅಲ್ಲಿ ಹಾಕಿದ್ದೀನಿ. ಸೊ ಇದು ಕನ್ನಡದಲ್ಲಿದೆ. ಸೊ ಇಂಗ್ಲೀಷ್ ಮ್ಯಾಥ್ಸು ಕೂಡ ಲೈನ್ ಅಪ್ ಮಾಡ್ತಾರೆ. ಸೊ ಯಾರಿಗೆಲ್ಲ ಪಿ ಡಿ ಎಫ್ಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡಬಹುದು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಶುರು ಮಾಡೋಣ ಈ ಕ್ವಶನ್ ಪೇಪರ್ ಹೇಗಿದೆ ಅಂತ. ಸೊ ಫಸ್ಟ್ ಬ್ಲೂ ಪ್ರಿಂಟ್ ನೋಡ್ಕೊಂಡು ಬನ್ನಿ. ಶಾರ್ಟ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟ್ಗಳನ್ನೇ ಹಾಕಿದ್ದೀವಿ. ಜ್ಞಾನಕ್ಕೆ ಐದು ಅಂಕ, ತಿಳುವಳಿಕೆ ಒಂಬತ್ತು, ಅಭಿವ್ಯಕ್ತಿ ಆರು, ಒಟ್ಟಾರೆ ಇಪ್ಪತ್ತಂಕ. ಪ್ರಶ್ನೆ ವಿಧ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ ಎಂಟಂಕ, ಕಿರು ಉತ್ತರ ಆರಂಕ, ದೀರ್ಘ ಉತ್ತರ ಆರಂಕ, ಒಟ್ಟು ಇಪ್ಪತ್ತಂಕ. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ವಿತರಣೆಯಲ್ಲಿ ಸುಲಭ ಆರಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ, ಒಟ್ಟಾರೆ ಇಪ್ಪತ್ತು ಅಂಕಗಳನ್ನು ಕೊಟ್ಟಿದ್ದೀವಿ. ಇನ್ನು ಪಾಠವಾರು ಅಂಕ ವಿತರಣೆಗಳನ್ನು ನೋಡೋದಾದರೆ ಕೃಷ್ಣ ಸುಧಾಮ ಪಾಠದಿಂದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟು ಏಳು ಅಂಕಗಳು. ಸೊ ಇಲ್ಲಿ ಫಿಫ್ಟೀನ್ ಪರ್ಸೆಂಟೇಜ್ ಸಿಲೆಬಸ್ಸನ್ನು ತೆಗೆದುಕೊಂಡಿದ್ದೀವಿ. ಸೊ ನೆನಪಿರಲಿ. ಸೊ ನಾವು ಹೇಗೆ ಲೆಕ್ಕ ಹಾಕಿದ್ದೀವಿ ಅಂದರೆ ಫಸ್ಟ್ ಎಫ್ ಎಗೆ ನಿಮಗೆ ಎರಡು ಗದ್ಯಪಾಠ ಆಗಬೇಕಾಗಿತ್ತು, ಒಂದು ಪದ್ಯಪಾಠ ಆಗಬೇಕಿತ್ತು, ಒಂದು ಪೂರಕ ಪಾಠ. ಓಕೆನಾ? ಆ ಬೇಸ್ ಮೇಲೆ ಎಫ್ ಎ ಒನ್ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ದೀವಿ. ಇದು ಎಫ್ ಎ ಟು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಎರಡನೆಯ ಪದ್ಯಪಾಠ ತಗೊಂಡೀವಿ, ಮೂರನೇ ಗದ್ಯಪಾಠ, ಮೂರನೇ ಪದ್ಯಪಾಠ, ಎರಡನೆಯ ಪೂರಕ ಪಾಠ. ಸೊ ಮಂಗಳ ಗ್ರಹದಲ್ಲಿ ಪುಟ್ಟಿ ಅಂತಕ್ಕಂಥದ್ದು ಪದ್ಯಪಾಠ ಇದೆ. ಅಲ್ಲಿ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಒಟ್ಟಾರೆ ನಾಲ್ಕು ಅಂಕಗಳು. ನೀವು ಹೋದ ಮರುದಿನ ಪದ್ಯಪಾಠದಿಂದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟು ಏಳು ಅಂಕ. ಅವ್ವ ಅಂತಕ್ಕಂಥ ಪೂರಕ ಪಾಠದಿಂದ ಒಂದು ಅಂಕದ ಎರಡು ಪ್ರಶ್ನೆಗಳನ್ನ ಮಾತ್ರ ಕೊಟ್ಟಿದ್ದೀವಿ. ಸೊ ಟೋಟಲಿ ಆಗಿರ್ತಕ್ಕಂಥದ್ದು ಟ್ವೆಂಟಿ ಮಾರ್ಕ್ಸ್ ವೇಟೇಜನ್ನು ಇಲ್ಲಿ ಕೊಟ್ಟಿತ್ತು. ಸೊ ಡೈರೆಕ್ಟಾಗಿ ನಾನು ನಿಮಗೆ ಏನು ಮಾಡ್ತೀನಿ ಅಂತಂದರೆ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಎರಡನೇ ರೂಪನಾತ್ಮಕ ಪರೀಕ್ಷೆ ಎಫ್ ಎ ಎರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು ಅಂತ ಇದ್ದಾವೆ. ಓಕೆನಾ? ತರಗತಿ ಆರು, ವಿಷಯ ಕನ್ನಡ, ಅಂಕ ಇಪ್ಪತ್ತು, ಸಮಯ ಅರವತ್ತು ನಿಮಿಷ. ಪ್ರಶ್ನೆ ಒಂದು, ಎಲ್ಲ ಪ್ರಶ್ನೆಗಳು ಎಲ್ ಬಿ ಎದಿಂದನೇ ಇದ್ದಾವೆ. ಎಲ್ ಬಿ ಎ ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಗಳನ್ನು ನಾವಿಲ್ಲಿ ಏನು ಮಾಡಿಲ್ಲ, ಸೇರಿಸಿಲ್ಲ. ಅದು ಕೂಡ ನಿಮಗೆ ಗೊತ್ತಿರಲಿ. ಇಲ್ಲಿ ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರಿಬೇಕು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ ಮೂರು ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಕೃಷ್ಣ ಮತ್ತು ಸುಧಾಮ ಇಬ್ಬರೂ ಮಿತ್ರರು ಅಂತ ಕೇಳಿದರೆ ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ, it means ಮಿತ್ರರು ಪದದ ವಿರುದ್ಧಾರ್ಥಕ ಪದ ಕೇಳಿದ್ರು ಆಪ್ಷನ್ ಸಿ ಶತ್ರು ಅಂತಕ್ಕಂಥದ್ದು ಬರ್ತದ. ಯಾಕಂದ್ರೆ ಗೆಳೆಯ, ಸ್ನೇಹ, ಮಿತ್ರ, ಶತ್ರು, ಸೊ ರಾಜ ಅಂತಕ್ಕಂಥದ್ದಿತ್ತು. ಸೊ ನಿಯರ್ ಆಗಿರ್ತಕ್ಕಂಥ ಉತ್ತರ ಏನಪ್ಪ ಅಂದರೆ ಮಿತ್ರರು ಅಂದರೆ ಶತ್ರು. ಎರಡನೇ ಪ್ರಶ್ನೆ, ಒಂದು ದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ಡ್ಯಾಶ್ ಬಂದಿತ್ತು ಅಂತ ಕೇಳಿದರು. ಎ ರೆಕ್ಕೆಯು, ಬಿ ಮಡಿಲನು, C Yogi, D Akash. So the right answer is option A ರೆಕ್ಕೆಯು ಅಂತಕ್ಕಂಥದ್ದು ಸರಿ ಇದೆ. ಮೂರನೇ ಪ್ರಶ್ನೆ, ಮೈತುಂಬ ಮನತುಂಬ ಸಿಕ್ಕವರ ಮುಖಮುದ್ರೆ ಅಂತ ಇದೆ. ಅಡಿಗೆರೆ ಎಳೆದ ಪದದ ಅರ್ಥ. ಮನೆಗೆ ಅಡಿಗೆರೆ ಹಾಕಿದ್ದಾರೆ, ಅದರ ಅರ್ಥ ಕೇಳಿದರು. ಎ ಮನಸ್ಸು, ಬಿ ಮನೆ, ಸಿ ಮಾನವ, ಡಿ ಮಲ್ಲಿಗೆ. So the right answer is option A ಮನಸ್ಸು is the right answer. ಇನ್ನು ಒಂದು ಅಂಕದಲ್ಲಿ ಉತ್ತರವನ್ನು ಬರಲಿಕ್ಕೆ ಐದು ಪ್ರಶ್ನೆಗಳನ್ನು ಕೇಳಿದ್ದೀವಿ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಐದು ಪ್ರಶ್ನೆ ಐದು ಅಂಕ. ಪ್ರಶ್ನೆ ಐದು, ಗುರುಕುಲದಲ್ಲಿ ಸುಧಾಮನಿಗೆ ಸ್ನೇಹಿತನಾದದ್ದು ಯಾರು ಅಂತ ಕೇಳಿತ್ತು. ಸೊ ಗುರುಕುಲದಲ್ಲಿ ಸುಧಾಮನಿಗೆ ಸ್ನೇಹಿತನಾದದ್ದು Shrikrishna is the right answer. ಆರನೇ ಪ್ರಶ್ನೆ, ಪುಟ್ಟಿ ಯೋಗಿಗೆ ಏನೆಂದು ಕೇಳಿದಳು ಅಂತ ಕೇಳಿದರು. ಸೊ ಪುಟ್ಟಿ ಯೋಗಿಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಅಂತ ಕೇಳ್ತಾಳೆ. ಏಳನೇ ಪ್ರಶ್ನೆ, ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು ಅಂತ ಕೇಳಿದ್ದಾರೆ. ಸೊ ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು ಅನ್ನೋದು ಉತ್ತರ. ಎಂಟನೇದು, ಜಗತ್ತಿನಲ್ಲಿ ಮಿಗಿಲಾದುದು ಯಾವುದು? ಉತ್ತರ ತಾಯಿಯ ಹರಕೆ, ಇದು ಜಗತ್ತಿನಲ್ಲಿ ಮಿಗಿಲಾದದ್ದು. ಒಂಬತ್ತನೇ ಪ್ರಶ್ನೆ, ಮಗು ಬಿದ್ದಾಗ ತಾಯಿ ಹೇಗೆ ರಮಿಸುತ್ತಾಳೆ ಅಂತ ಕೇಳಿತು. ಮಗು ಬಿದ್ದಾಗ ಓಡಿ ಬಂದು ಎತ್ತಿಕೊಂಡು ತಾಯಿ ರಮಿಸುತ್ತಾಳೆ ಅಂತಕ್ಕಂಥದ್ದಿತ್ತು. ಈ ಎರಡು ಪ್ರಶ್ನೆಗಳು ಪುಸ್ತಕದಲ್ಲಿದ್ದಾವೆ, ಏಕೆಂದರೆ ಅವ್ವ ಪೂರಕ ಪಾಠಗಳ ಎಲ್ ಬಿ ಎಗಳು ಇಲ್ಲ. ಓಕೆನಾ? ಸೊ ಅದಕ್ಕಾಗಿ ಈ ನಾವು ಪಠ್ಯಪುಸ್ತಕದ ಪ್ರಶ್ನೆಗಳನ್ನ ಇಲ್ಲಿ ಏನು ಮಾಡಿದ್ದೀವಿ, ಬಳಕೆ ಮಾಡಿದ್ದೀವಿ. ಮತ್ತು ಇದಕ್ಕೂ ಕೂಡ ನೀವೇನು ಮಾಡಬೇಡಿ, ಕಿರಿಕಿರಿ ಮಾಡಬೇಡಿ. ಎಸ್, ಕೆಳಗಿನ ಮಾತನ್ನು ಯಾರು ಯಾರಿಗೆ ಹೇಳಿದ್ರು ಅಂತಕ್ಕಂಥದ್ದು ಎರಡು ಅಂಕದ ಒಂದೇ ಒಂದು ಪ್ರಶ್ನೆ ಇತ್ತು. ಹಸಿವು ಅದನ್ನಾದರೂ ನನಗೆ ಕೊಡಮ್ಮ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿಯಾಗಿ ಬರಿಬೋದು. ಈ ಮಾತನ್ನು ಸುಧಾಮನ ಮಗ ಹೇಳ್ತಾನೆ, ಸುಧಾಮನ ಮಗ ಈ ಮಾತನ್ನು ತಾಯಿಗೆ ಹೇಳ್ತಾನೆ ಅನ್ನೋದು ಉತ್ತರ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಲಿಕ್ಕೆ ಪ್ರಶ್ನೆ ಕೇಳಿತ್ತು. ಪ್ರಶ್ನೆ ಹನ್ನೊಂದು, ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಏನು ಮಾಡಿದಳು ಅಂತ ಕೇಳಿದ್ದಾರೆ. ಇಲ್ಲಿ ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಜನರನ್ನು ಕಂಡು ಹಸಿರನ್ನು ಉಳಿಸಲು ಬೇಡಿಕೊಂಡಳು. ತಾನೂ ಸಹ ಎಳೆ ಸಸ್ಯಗಳನ್ನು ನೆಟ್ಟು ಬೆಳೆಸಿ ಕುಣಿದಾಡಿದಳು ಅಂತಕ್ಕಂಥ ಬರೆದ್ರೆ ಸಾಕು. ಪದ್ಯ ಪೂರ್ಣ ಮಾಡಬೇಕು. ಟೋಟಲಿ ನಾಲ್ಕು ಸಾಲ ನೀ ಹೋದದಿಂದ ಒಬ್ಬವರೆಗೆ ಇದೆ. ಆನ್ಸರ್, ನೀ ಹೋದ ಮರುದಿನ ಮೊದಲಗೆ ನಂಬದುಕು ಹಾಗದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ ಅಂತಕ್ಕಂಥದ್ದು. ಸೊ ನೀ ಹೋದ ಮರುದಿನ ಪದ್ಯಪಾಠದ ಸಾಲಿತ್ತು, ತುಂಬ ಚೆನ್ನಾಗಿತ್ತು. ಅವುಗಳನ್ನು ಕೂಡ ನಾವು ನಿಮಗೆ ಕೇಳಿತ್ತು. ಇನ್ನು ತ್ರೀ ಮಾರ್ಕ್ಸಲ್ಲಿ ಟೋಟಲಿ ಟೂ ಕ್ವಶನ್ಸ್ ಕೇಳಿದ್ದೀವಿ. ಪ್ರಶ್ನೆ ಹದಿಮೂರು, ಕೃಷ್ಣ ಮತ್ತು ಸುಧಾಮರ ಗೆಳೆತನದ ಬಗ್ಗೆ ಬರೀರಿ ಅಂತ ಇತ್ತು. ಆನ್ಸರ್ is, ಗೆಳೆತನ ಎನ್ನುವುದಕ್ಕೆ ಯಾವುದೇ ಭೇದವಿಲ್ಲ. ಅದಕ್ಕೆ ಉತ್ತಮ ಉದಾಹರಣೆ ಎಂದರೆ ಕೃಷ್ಣ ಮತ್ತು ಸುಧಾಮರ ಸ್ನೇಹ. ಕಷ್ಟದ ಸಮಯದಲ್ಲಿ ಯಾರು ಸಹಾಯ ಮಾಡದಿದ್ದರೂ ಸ್ನೇಹಿತರು ಸಹಾಯ ಮಾಡ್ತಾರೆ. ಹಾಗೆ ಸುಧಾಮ ಬಡತನದಿಂದ ತೊಳಲಾಡುತ್ತಿದ್ದಾಗ ಕೃಷ್ಣ ಅರಮನೆಗೆ ಭೇಟಿ ನೀಡಿದ. ಆದರೆ ಸುಧಾಮ ಕೃಷ್ಣನ ಆ ಶ್ರೀಮಂತಿಕೆಯನ್ನು ನೋಡಿ ಗೆಳೆಯನ ಹತ್ತಿರ ಹೇಗೆ ಸಹಾಯ ಕೇಳುವುದು ಎಂದು ಯೋಚಿಸ ಯೋಚಿಸುತ್ತಿದ್ದಾಗ ಶ್ರೀಕೃಷ್ಣ ಸುಧಾಮನ ಮನದ ಇಂಗಿತವನ್ನು ಅರಿತು ಅವನಿಗೆ ಗೊತ್ತಿಲ್ಲದಂತೆಯೇ ಅವನ ಊರಿನಲ್ಲಿದ್ದ ಗುಡಿಸಲನ್ನು ತನ್ನ ಆಳುಗಳನ್ನು ಕಳುಹಿಸಿ ಅರಮನೆಯನ್ನು ಕಟ್ಟಿಸಿ ಕೊಡ್ತಾನೆ. ಇದರ ಅರ್ಥ, ಸ್ನೇಹಿತ ತನ್ನ ಬಳಿ ಕೇಳದಿದ್ದರೂ ಅವನ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಂಡು ಸಹಾಯವನ್ನು ಮಾಡ್ತಾನೆ.
ಇದು ಸ್ನೇಹಕ್ಕೆ ಶ್ರೀಕೃಷ್ಣ ನೀಡಿದ ಮಹತ್ವ. ಇನ್ನೂ ಅನೇಕ ವಿಷಯಗಳಿಂದ ಇವರಿಬ್ಬರ ಸ್ನೇಹ ಎಲ್ಲರಿಗೂ ಮಾದರಿಯಾಗಿದೆ ಅಂತ ಬರೆದ್ರೆ ಸಾಕು. ಲಾಸ್ಟ್ ಕ್ವಶನ್, ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರವೇನು ಅಂತಕ್ಕಂಥದ್ದು ನೀವು ಹೋದ ಮರುದಿನ ಪದ್ಯಪಾಠದಿಂದ ಕೇಳಿದ ಒಂದು ಪ್ರಶ್ನೆ. ಉತ್ತರ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇದರಲ್ಲಿ ಅವರು ಅವಿಸ್ಮರಣೀಯರು. ಅವರು ಕೇವಲ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿರಲಿಲ್ಲ, ಬದಲಾಗಿ ಇಡೀ ಸಂವಿಧಾನದ ರೂಪುರೇಷೆಗಳನ್ನು ಸಿದ್ಧಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರು ಮೂಲಭೂತ ಹಕ್ಕುಗಳು, ಪ್ರಜಾಪ್ರಭುತ್ವದ ತತ್ವಗಳು, ಸಾಮಾಜಿಕ ನ್ಯಾಯ, ರಾಷ್ಟ್ರೀಯ ಏಕತೆ, ಅಸ್ಪೃಶ್ಯತೆ ನಿವಾರಣೆ, ಮಹಿಳಾ ಹಕ್ಕುಗಳು ಮತ್ತು ಕಾರ್ಮಿಕರ ಹಕ್ಕುಗಳ ಬಗ್ಗೆ ತಿಳಿಸಿ ಸಂವಿಧಾನದ ಬಗ್ಗೆ ಯಾವುದೇ ಸಂದೇಹಗಳು ಉಂಟಾದಾಗ ಅವುಗಳನ್ನು ಪರಿಹರಿಸುವ ಮಾರ್ಗವನ್ನು ತಿಳಿಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯಾಗಿ ಚಿರಕಾಲ ನೆನಪಿನಲ್ಲಿ ಉಳಿಯುತ್ತಾರೆ. ಅವರು ಭಾರತಕ್ಕೆ ಒಂದು ಸಮಗ್ರ ಸಾರ್ವತ್ರಿಕ ಪ್ರಗತಿಪರ ಸಂವಿಧಾನವನ್ನು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಬರೆದ್ರೆ ಸಾಕು. ಯಾರಿಗೆಲ್ಲ ಪಿ ಡಿ ಎಫ್ಗಳನ್ನು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ತಾವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವರ್ಕಿಂಗ್ ಪಿ ಡಿ ಎಫ್ಗಳನ್ನು ಮಾತ್ರ ನಿಮಗೆ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಅವೈಲೇಬಲ್ಗಳನ್ನು ಮಾಡ್ತಾರೆ. ಓಕೆನಾ? ಪ್ರಶ್ನೆಗಳನ್ನು ನಮ್ಮ ಎಸ್ ವಿವೇಚನೆಗೆ ತಕ್ಕಂತೆ ನಾವು ಅವುಗಳನ್ನ ಸೆಟ್ ಮಾಡಿದ್ದೀವಿ. ನೀವುಗಳು ಕೂಡ ಬಳಕೆಗಳನ್ನು ಮಾಡಿಕೊಳ್ಬೋದು. ಸಿಗುವ ಹೊಸ ವಿಡಿಯೋದಲ್ಲಿ. ಬಾಯ್.